ಇಲ್ಲಿ ನೋಡಿ, ಇಲ್ಲೆಲ್ಲ ಪೂಜಾ ಸಾಮಗ್ರಿಗಳು ಇಟ್ಕೊಂಡಿದ್ದಾರೆ. ನಾ ಹೇಳ್ದಂಗೆ ಪ್ರತಿಯೊಂದು ಐಟಮು ಸಿಗುತ್ತೆ ಇಲ್ಲಿ. ಪೂಜಾ ಸಾಮಗ್ರಿಗಳಾಗಲಿ ಯಾವುದೇ ಆಗಲಿ ನಿಮಗೆ ಪ್ರತಿಯೊಂದು ಪೂಜೆಗೆ ಏನು ಬೇಕು ಅದೆಲ್ಲ ಸಿಗುತ್ತೆ ಇಲ್ಲಿ ಮೈಸೂರಲ್ಲಿ ಮಾರ್ಕೆಟಲ್ಲಿ. ಇವರು ಸಹ ತುಂಬ ವರ್ಷಗಳಿಂದ ಮಾಡ್ತಾ ಇರ್ಬೋದು. ಬನ್ನಿ ಹಂಗೆ ನೋಡ್ಕೊಂಡು ಹೋಗೋಣ. ಇಲ್ಲಿ ಪೂಜಾ ಸಾಮಗ್ರಿಗಳು, ತೆಂಗಿನಕಾಯಿ ಮತ್ತು ಹೂವು. ನಾವು ಹೇಳ್ದಂಗೆ ಮಲ್ಲಿಗೆ, ಮೈಸೂರು ಮಲ್ಲಿಗೆ ಅನ್ನೋದು ತುಂಬ ಫೇಮಸ್ ಇಲ್ಲಿಗೆ. ಇಲ್ಲಿ ನೋಡಿ, ಇವರು ಹೂ ಕಟ್ತಾ ಇದ್ದಾರೆ. ಇದು ಹೂವಿನ ಅಂಗಡಿ. ಆರ್ಡರ್ ಕೊಟ್ಟರೆ ಹೂವನ್ನ ಮಾಡ್ಕೊಡ್ತಾರೆ ಇಲ್ಲಿ.
ಅರುಣ್ ಅಂತ. ಇದು ಇದು ಚೌಡೇಶ್ವರಿ ಫ್ಲವರ್ ಸ್ಟಾಲ್ ಅಂದ್ಬಿಟ್ಟು ಹೋಲ್ಸೇಲಲ್ಲಿ ಆರ್ಡ್ರುಗಳು ಕೊಟ್ಟರೆ ಮಾತ್ರ ಫುಲ್ ಹೋಲ್ಸೇಲಾಗಿ ರೇಟ್ ಮಾಡಿಕೊಡ್ತಾರೆ. ಹಾರಗಳೆಲ್ಲ ಗ್ರ್ಯಾಂಡಾಗಿ ಒಂದು ಹತ್ತು ಹನ್ನೆರಡು ಜನ ಮಾಡ್ತೀವಿ ಇಲ್ಲಿ ಡೈಲಿ. ಇದು ಆಯಿತು ಒಂದು ಎಂಟು ವರ್ಷದಿಂದ ಮಾಡ್ತಾಯಿದ್ದೀವಿ. ಅದ್ರಗಿಂತ ಮುಂಚೆ ಮಾಡ್ತಾಯಿದ್ರು ನಮ್ಮ ಚಿಕ್ಕಪ್ಪಂದಿರು, ನಮ್ಮ ಮಾವದಿರು ಅವರೆಲ್ಲ ಮಾಡ್ತಾಯಿದ್ರು. ಹತ್ತು ಹನ್ನೆರಡು ಜನ ಕೆಲಸ ಮಾಡ್ತೀವಿ ಡೈಲಿ. ಓನರು ನಮ್ಮ ಸಾವ್ಕಾರ ಇಲ್ಲೇ ಇದಾರೆ ನೋಡಿ, ದೀಪಕ್ ಅಂದ್ಬಿಟ್ಟು. ಹಾಂ, ಚೌಡೇಶ್ವರಿ ಫ್ಲವರ್ ಸ್ಟಾಲ್ ಅಂದ್ಬಿಟ್ಟು. ಇದು ಮದುವೆ, ಗೃಹಪ್ರವೇಶ, ಆಮೇಲೆ ಫಂಕ್ಷನ್ಗಳು, ಆಷಾಢ ಟೈಮಲ್ಲಿ ಚಾಮುಂಡಮ್ಮಂದು ದೇವಸ್ಥಾನಕ್ಕೆ, ಬೆಟ್ಟ, ನಂಜನಗೂಡು ಎಲ್ಲ ಅಲಂಕಾರ ಮಾಡ್ತೀವಿ. ದೇವಸ್ಥಾನದೆಲ್ಲ ಅಲಂಕಾರ ಮಾಡ್ತೀವಿ.
ಸ್ನೇಹಿತರೆ, ಇವಾಗ ನಾವು ನಿಮ್ಮ ಅಂಗಡಿ ಚೌಡೇಶ್ವರಿ ಹೂವಿನ ಅಂಗಡಿಲಿದ್ದೀವಿ. ಇವರು ಮೈಸೂರಲ್ಲಿ ಮದುವೆ ಸಮಾರಂಭಗಳಾಗಲಿ ಯಾವುದೇ ಸಮಾರಂಭಗಳಾಗಲಿ ಅವ್ರಿಗೆ ಹೂಗಳನ್ನ ಮಾಡಿಕೊಡ್ತಾರೆ ಮತ್ತು ಫ್ಲವರ್ ಡೆಕೋರೇಷನ್ನು ಮಾಡಿಕೊಡ್ತಾರೆ ಅವ್ರು. ಇಲ್ಲಿ ನೋಡಿ, ಇಲ್ಲಿ ಒಂದು ಹೂವಿನ ಅಂಗಡಿ ಐತೆ. ಇದು ಎ ಕೆ ಫ್ಲವರ್ ಸ್ಟಾಲ್ ಅಂತ ಅಂದ್ಬಿಟ್ಟು. ಹಂಗೆ ಬನ್ನಿ, ಇಲ್ಲಿ ಬಾಳೆ ಎಲೆನೂ ಸಿಗುತ್ತೆ ನೋಡಿ. ನಾನು ಹೇಳಿದೆ ಪ್ರತಿ ಒಂದು ಐಟಮು ಅಂತಂದರೆ ಬಾಳೆ ಎಲೆಯಿಂದ ಹಿಡಿದು ನಿಮ್ಗೆ ಯಾವ ಥರ ಐಟಮ್ ಬೇಕೋ ಅಲ್ಲಿ ಮಾರ್ಕೆಟಲ್ಲಿ ಸಿಗುತ್ತೆ. ಇಲ್ಲಿ ಪೂಜಾ ಸಾಮಗ್ರಿಗಳ ಅಂಗಡಿಗಳಿದ್ದು. ಇಲ್ಲಿ ನೋಡಿ, ತರ ತರಾವರಿ ಹೂಗಳಿದೆ. ಎಲ್ಲ ಬೊಕೆಗಳು ಮಾಡೋಕ್ಕೆ ಹೂಗಳನ್ನ ನೋಡಿ ಎಷ್ಟು ಸೇಫ್ಟಿಯಾಗಿ ಚೆನ್ನಾಗಿ ಇಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಹೂವಿನ ಅಂಗಡಿಗಳು ಇವೆಲ್ಲ. ನೋಡಿ ಇಲ್ಲಿ ನೋಡಿ, ಫ್ಲವರ್ಗಳು ಎಷ್ಟು ಚೆನ್ನಾಗಿದೆ. ತರಾವರಿ ಫ್ಲವರ್ ಫ್ಲವರ್ಗಳಿದೆ ಹೂಗಳು. ಇದು ಹೂವಿನ ಅಂಗಡಿಯ ಮಾಲೀಕರು ಅಲ್ಲಿರೋರು, ಹೂವಿನ ಅಂಗಡಿಯವರು. ಇದು ಯಾವ ಎಲೆ ಇದು? ಏನಕ್ಕೆ ಯೂಸ್ ಮಾಡ್ತಾರೆ? ನೋಡಿ ಇಲ್ಲಿ ಕಾಮಿನಿ ಎಲೆ ಅಂತ ಅಂದ್ಬಿಟ್ಟು ಡೆಕೋರೇಷನ್ಗೆ ಯೂಸ್ ಮಾಡೋವಂಥದ್ದು ಇದು. ನೋಡಿ ಇಲ್ಲಿ ಮಾಡ್ಕೊಂಡಿದ್ದಾರೆ ಅವರು. ನೋಡಿ ಹೂ ಕಟ್ತಾ ಇದ್ದಾರೆ. ಸುಮಾರು ಜನ ಈ ಒಂದು ದೇವರಾಜ ಮಾರ್ಕೆಟ್ಗೆ ಅವಲಂಬಿತರಾಗಿದ್ದಾರೆ. ಬನ್ನಿ ಹಾಗೆ ನೋಡೋಣ. ಇದು ಹೂ ಮಾರ್ಕೆಟ್ ಆಯ್ತು. ಈಗ ನೋಡಿ ಫ್ರೂಟ್ಸ್ ಇಲ್ಲಿ ಫ್ರೂಟ್ ಮಾರ್ಕೆಟ್ ಇದ್ದಾರೆ, ಹಣ್ಣುಗಳು. ಇಲ್ಲಿ ನೋಡಿ, ನಾವು ಹೇಳ್ದಂಗೆ ದೇವರಾಜ ಮಾರ್ಕೆಟಲ್ಲಿ ಹಣ್ಣು ತರಕಾರಿ ಎಲ್ಲ ಸಿಗುತ್ತೆ. ಇಲ್ಲಿ ನೋಡಿ, ಹಣ್ಣನ್ನ ಎಷ್ಟು ನೀಟಾಗಿ ಜೋಡಿಸಿದ್ದಾರೆ ಅಂತ. ಇಲ್ಲಿ ನೋಡಿ, ಇವರು ಹಣ್ಣಿನ ಅಂಗಡಿಯವರು. ಹಾಯ್ ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾನು ಟ್ವೆಂಟಿ ಇಯರ್ಸ್.
ನೋಡಿ ಸ್ನೇಹಿತರೆ, ನಿಮ್ಮ ಹೆಸರು?
ಸಮೀರ್. ಸಮೀರ್.
ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ನಾನೇ ಒಂದು ಇಪ್ಪತ್ತು ವರ್ಷ ಮೇಲೆ ಆಯಿತು ಇಲ್ಲಿ.
ಇಪ್ಪತ್ತು ವರ್ಷದ ಮೇಲಿಂದ ಮಾಡ್ತಾ ಇದ್ದೀರಾ. ಹಣ್ಣಿನ ಏನು ಮಾಡ ಎಷ್ಟೆಷ್ಟು ಹಣ್ಣು, ಯಾವ ಥರ ವೆರೈಟಿ ಹಣ್ಣುಗಳಿದೆ ನಿಮ್ಮ ಅಂಗಡಿಯಲ್ಲಿ?
ಈಗ ಇಂಡಿಯಾದಲ್ಲಿ ಬೆಳೆಯೋದೆಲ್ಲ ಹಣ್ಣು ಇದೆ.
ಎಲ್ಲ ಹಣ್ಣು ಸಿಗುತ್ತಾ ದೇವರಾಜ ಮಾರ್ಕೆಟಲ್ಲಿ?
ಹ್ಞೂ ಔಟ್ ಔಟ್ ಕನ್ ಔಟ್ ಕಂಟ್ರಿಯಿಂದ ಬರೋದು ಅದು ಇದೆ. ಎಲ್ಲ ಫ್ರೂಟ್ಸ್ ಇದೆ, ಎಲ್ಲ ಕ್ವಾಲಿಟಿ ಫ್ರೂಟ್ಸ್ ಇದೆ.
ನೀವು ಸಮಾರಂಭಗಳಿಗೆ ಮತ್ತೆ ಮದುವೆಗಳಿಗೆ ಎಲ್ಲ ಕೊಡ್ತೀರಾ?
ಹಾಂ, ಎಲ್ಲರಿಗೂ ಕೊಡ್ತೀನಿ. ಹೋಲ್ಸೇಲ್ ರಿಟೇಲ್ ಹಾಕಿ ಕೊಡ್ತೀನಿ.
ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀರಾ.
ಮಾಡ್ತಾಯಿದ್ದೀನಿ.
ನಿಮ್ಗೆ ಏನು ಅನಿಸ್ತು ಇಲ್ಲಿ ಮಾಡ್ತಾ ಇರೋದು ವ್ಯಾಪಾರ?
ಓ
ನಿಮಗೆ ಅನಿಸಿಕೆ ಏನಾಗಿದೆ ಇಲ್ಲಿ?
ಅನಿಸಿಕೆ ಅಂದರೆ ನಮ್ಮ ಫ- ತಂದೆಯವರಿಂದ.
ಈ ವ್ಯಾಪಾರದಿಂದ ನಿಮಗೆ ಖುಷಿ ಆಗಿದೆಯಾ, ಇಲ್ಲ ಲೈಫ್ ಚೆನ್ನಾಗಿ ಜರ್ನಿ ಆಗಿದೆಯಾ?
ನಾವು ಕಲ್ತಿರೋದು ಇದು ನಮ್ಮ ಫಾದರಿಂದ ಬಂದಿರೋದು ಹಂಗೆ. ಫಾದರ್ ಈ ಬಿಸ್ನೆಸ್ ಇತ್ತು, ಅವರಿಂದ ಜೊತೆಲಿ ಈ ಬಿಸ್ನೆಸ್. ಏನೋ ಲೈಫ್ ಕಲ್ಕೊಂಡು ಹೋಗ್ಬೋದು. ಮೊದಲಂಗೆಲ್ಲ ಈಗೆಲ್ಲ ಕಾಂಪಿಟೇಷನ್, ಮಾರ್ಜಿನ್ ಎಲ್ಲ ಕಮ್ಮಿ. ಜೀವನ ಕಳೀತಾ ಇದೆ, ಪರವಾಗಿಲ್ಲ, ದೇವರು ಕೊಡ್ತಾ ಇದೆ ಅಷ್ಟೇ.
ಹೆಸರು?
ಸಮೀರ್.
ಸಮೀರ್ ಅವರು ಫ್ರೂಟ್ ಅಂಗಡಿ ಇಟ್ಟಿದ್ದಾರೆ. ಮೊದಲು ಥರ ನಡೀತಾ ಇಲ್ಲ. ನಾನು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀನಿ. ಇವಾಗ ಕಾಂಪಿಟೇಷನ್ ಜಾಸ್ತಿ ಆಗಿರೋದ್ರಿಂದ ಆ ಹಣ್ಣು ರೇಟನ್ನು ನಾವು ಕಡಿಮೆ ಕೊಡಲೇಬೇಕು ಗ್ರಾಹಕರಿಗೆ. ಒಂದೇನೋ ಒಂದು ಜೀವನ ಮಾಡ್ತಾ ಇದೀವಿ ಇದರಿಂದ, ಹಣ್ಣು ವ್ಯಾಪಾರ ಮಾಡ್ಕೊಂಡು ಅಂತ ಅವ್ರ ಮನದಾಳದ ಮಾತನ್ನು ನಮಗೆ ತಿಳಿಸಿದ್ದಾರೆ. ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದನ ಅರ್ಪಿಸ್ತಾ ಮುಂದೆ ನೋಡೋಣ ಬನ್ನಿ ಸ್ನೇಹಿತರೆ ಅಂಗಡಿಗಳನ್ನ. Thank you. ಇದೆಲ್ಲ ನೋಡಿ ಸ್ನೇಹಿತರೆ, ಇದು ಮಾರ್ಕೆಟು. ಇದು ಹಣ್ಣಿನ ಹಣ್ಣಿನ ಅಂಗಡಿಗಳಿರೋದು, ಫ್ರೂಟ್ಸ್ ಅಂಗಡಿಗಳು. ಇದು ನೋಡೋಕ್ಕೆ ಒಂಥರ ಚಂದ. ಈ ಮಾರ್ಕೆಟಲ್ಲಿ ಜನ ಜಂಗುಳಿಯಿಂದ ಯಾವಾಗಲೂ ಇರುತ್ತೆ ಈ ಮಾರ್ಕೆಟು. ನೋಡಿ, ಇಲ್ಲಿ ಬಾಳೆಹಣ್ಣಿಂದ ಬಾಳೆಹಣ್ಣುಗಳು ಸಿಗುತ್ತೆ. ಇದು ನೋಡಿ ಫ್ರೂಟ್ ಮಾರ್ಕೆಟು, ಎಲ್ಲ ಫ್ರೂಟ್ಸೇ ಸಿಗೋಂಥದ್ದು. ಆ ಕಡೆ ಈ ಕಡೆ ನೋಡಿ ಎಲ್ಲ ಅಂಗಡಿಗಳು ಫ್ರೂಟ್ಸ್ ಅವ್ರೆ. ಎಲ್ಲ ಥರದ ಔಟ್ ಆಫ್ ಕಂಟ್ರಿಯಿಂದನೂ ಹಣ್ಣು ಬರುತ್ತೆ ಇಲ್ಲಿ. ಇಂಡಿಯಾದಲ್ಲಿ ಏನೇನು ಯಾವ್ಯಾವ ಹಣ್ಣು ಹಣ್ಣುಗಳು ಸಿಗುತ್ತೆ ಅದೆಲ್ಲ ಇಲ್ಲಿ ಮಾರ್ತಾರೆ ಇಲ್ಲಿ ಈ ಒಂದು ಮಾರ್ಕೆಟಲ್ಲಿ. ಇದು ನೋಡಿ, ನೋಡೋಕ್ಕೆ ಚಂದ. ಇದು ನೋಡಿ, ಯಾವುದೋ ಇದು ಒಂಬಾಳೆ. ಇದು ಇದು ಒಂಬಾಳೆ ನೋಡಿ, ಯಾವ ಮರದ, ತೆಂಗಿನ ಮರದ ಇಲ್ಲ ಅಡಿಕೆ ಒಂಬಾಳೆ ಅನ್ಸುತ್ತೆ. ಎಲ್ಲ ಪೂಜೆ ಕಾರ್ಯಗಳಿಗೆ ತಗೋಗಂಥದ್ದು. ಇಲ್ಲಿ ನೋಡಿ, ಇಲ್ಲಿ ನೋಡಿ ಯಾವ್ದ್ಯಾವ್ದೋ ಐಟಮ್ಗಳಿದೆ. ಇದು ಪೂಜೆ ಸಾಮಾನುಗಳು, ಗಂಧದ ಕಡ್ಡಿಯಿಂದ ಹಿಡಿದು ಎಲ್ಲಾನು ಇದೆ. ಅಲ್ಲಿ ನೋಡಿ ಒಳಗಡೆ ಎಷ್ಟೆಷ್ಟು ಚೆನ್ನಾಗಿ ಕಲರ್ ಕಲರ್ ಗಂಧದ ಕಡ್ಡಿಗಳೆಲ್ಲ ಇಟ್ಟಿದ್ದಾರೆ. ಸೆಂಟು ಎಲ್ಲ ಸಿಗುತ್ತೆ ಇಲ್ಲಿ.
ನೋಡಿ ಫ್ರೂಟ್ಸ್ ಅಂಗಡಿಗಳು ಎಲ್ಲ ನೋಡ್ತಾ ಇದ್ರೆ ನನಗೆ ಇನ್ನೂ ಈ ಟೈಮ್ ಸ್ಪೆಂಡ್ ಮಾಡಬೇಕು ಅನಿಸ್ತೈತೆ. ನೋಡಿ ಫ್ರೂಟ್ಗಳು ನೋಡ್ತಾ ಇದ್ರೆ ನಾವು ಮೊದಲು ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡ್ತಾ ಇದ್ದೆ ಈ ಥರ ಫ್ರೂಟ್ಸ್ ಅಂಗಡಿಗಳು. ಇದನ್ನೆಲ್ಲ ನಾನು ನೋಡಿರಲಿಲ್ಲ. ಒಂದೇ ಅಂಗಡಿಗೆ ಬಂದ್ಬಿಟ್ಟು ತಗೊಂಡು ಹೊರ್ಟೋಯ್ತಾ ಇದ್ದೆ. ಇವಾಗ ಎಲ್ಲ ಅಂಗಡಿ ನೋಡ್ತಾ ಇದ್ರಿಂದ ಭಾರಿ ಖುಷಿ ಆಗುತ್ತೆ ಈ ಅಂಗಡಿ ನೋಡೋದಕ್ಕೆ. ನೋಡಿ ಇಲ್ಲಿ ಎಲ್ಲ ಅಡಿಕೆ ಪ್ಲೇಟ್ಗಳು ನೋಡಿ, ನಿಮ್ಗೆ ಏನು ಬೇಕು ಯಾವ ಥರದ್ದು ಟಿಶ್ಯೂ ಪೇಪರ್ ಎಲ್ಲ ಸಿಗುತ್ತೆ ಇಲ್ಲಿ ನೋಡಿ. ಇದು ಫ್ರೂಟ್ಸ್ ಅಂಗಡಿಗಳು, ಇಲ್ಲೂ ಎಲ್ಲ ಥರದ ಹಣ್ಣುಗಳು ಸಿಗುತ್ತೆ. ಇದು ಯಾವ ಹಣ್ಣು ಸರ್ ಇದು? ಏನಂತ ಪರ್ಶಿಮಮ್ ಅಂತ ಇದು. ಯಾವ ದೇಶದ? ನಮ್ಮ ದೇಶದ ಇಲ್ಲ ಬೇರೆ ಕಾಶ್ಮೀರದ ಇದು? ನೋಡಿ ಎಲ್ಲ ಹಣ್ಣುಗಳು ಸಿಗುತ್ತೆ ಇಲ್ಲಿ. ನಮ್ಮ ದೇಶದಿಂದ ಹಿಡಿದು ಎಲ್ಲ ದೇಶದ ಹಣ್ಣುಗಳು ಸಿಗುತ್ತೆ ಇಲ್ಲಿ ನೋಡಿ. ಮೈಸೂರು ವೀಳ್ಯದೆಲೆ ಇದೆ, ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಇದು ಮೈಸೂರು ವೀಳ್ಯದೆಲೆ. ಮೈಸೂರು ವೀಳ್ಯದೆಲೆ ಫೇಮಸ್ಸು. ಇದು ನೋಡಿ ನೀಟಾಗಿ ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ ಅಂತ ಅಂದ್ಬಿಟ್ಟು ಮೈಸೂರು ವೀಳ್ಯದೆಲೆ ವೀಳ್ಯದೆಲೆನ ಇಲ್ಲಿ ಬಂದು ಗ್ರಾಹಕರು ತಗೊಂಡೋಗ್ತಾರೆ. ಎಷ್ಟೊಂದು ಚೆನ್ನಾಗಿದೆ. ಅವರು ವೀಳ್ಯದೆಲೆ ಅಂಗಡಿಯದವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ ನೋಡೋಣ. ಸರ್,
ಅಂದರೆ ತುಂಬ ಫೇಮಸ್ ಇಲ್ಲಿ. ಸುತ್ತಮುತ್ತ ಮೈಸೂರು ತಾಲೂಕಲ್ಲಿ ಎಷ್ಟು ಹಳ್ಳಿಗಳಿದೆ ಅಷ್ಟು ಹಳ್ಳಿಗಳು ಇಲ್ಲಿ ಮೈಸೂರು ಎಲ್ಲ ದೇವರಾಜ ಮಾರ್ಕೆಟಲ್ಲಿ ತಗೊಳಕ್ಕೆ ಬರ್ತಾರೆ. ಮದುವೆ ಕಾರ್ಯಗಳು ಮತ್ತು ಗೃಹಪ್ರವೇಶ ಮತ್ತು ಮದುವೆಗಳು ಮತ್ತು ಪೂಜೆ ಪೂಜೆಗಳಿದ್ದಾಗೆಲ್ಲ ಬಂದು ತಗೊಂಡು ಹೋಗ್ತಾ ಇರ್ತಾರೆ ಜನಗಳು.
ನೀವು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಸರ್, ಇಲ್ಲಿ ಒಂದು ನಮ್ಮ ಅಜ್ಜಿಯವ್ರು ಮಾಡ್ತಾಯಿದ್ರು ಮುಂಚೆ ಒಂದು ಐವತ್ತು ವರ್ಷದಿಂದ ಅವ್ರು ಮಾಡ್ತಾಯಿದ್ರು. ಇವಾಗ ನಾನು ಮಾಡ್ತಾಯಿದ್ದೀನಿ ಒಂದು ಹತ್ತು ವರ್ಷದಿಂದ.
ಎರಡು ತಲೆಮಾರಲ್ಲಿ,
ಹಾಂ, ಎರಡು ತಲೆ ಮೂರು ತಲೆಮಾರದಿಂದ ಮಾಡ್ತಾರೆ ಇಲ್ಲಿ.
ಮೂರು ತಲೆಮಾರು.
ಹೌದು.
ನಿಮ್ಮ ಹೆಸರು?
ನಮ್ಮ ಹೆಸರು ಜಯರಾಮ್ ಅಂತೇಳಿ.
ನೀವು ವ್ಯಾಪಾರಗಳು ಎಷ್ಟು ಮಾಡ್ತೀರಾ?
ಸರ್, ಡೈಲಿ ಬಿಸ್ನೆಸ್ ಇದ್ದಂಗೆ ಮಾಡ್ತೀವಿ ಸರ್. ಸೀಸನ್ ಇದ್ದಾಗ ಒಂಥರ ವ್ಯಾಪಾರ ಆಗುತ್ತೆ, ಸೀಸನ್ ಇಲ್ಲದೆ ಇದ್ದಾಗ ಒಂಥರ ಸ್ಲೋ ಇರುತ್ತೆ ವ್ಯಾಪಾರ ಅಷ್ಟೇ.
ನಿಮ್ಮ ಹೆಸರು, ಅಂಗಡಿ ಹೆಸರು?
ಅಂಗಡಿ ಹೆಸರು ಸರ್, ಇದಕ್ಕೆ ಒಂದು ಸ್ಟಾಲ್ ಅಂತ ಕೊಟ್ಟಿರ್ತಾರೆ ಕಾರ್ಪೊರೇಷನಿಂದ.
ಇಲ್ಲಿ ಎಷ್ಟು ಅಂಗಡಿಗಳು ಬರುತ್ತೆ?
ಒಂದೊಂದು ಸುಮಾರು ಒಂದು ಎಂಟುನೂರು ಅಂಗಡಿ ಬರ್ಬೋದು ಸರ್. ಟೋಟಲ್ ದೇವರಾಜ ಮಾರ್ಕೆಟಲ್ಲಿ ಒಂದು ಎಂಟುನೂರು ಅಂಗಡಿ ಬರ್ಬೋದು.
ನಿಮ್ಮ ಹೆಸರು?
ನಮ್ಮ ಹೆಸರು ಜಯರಾಮ್.
ಅವರ ವೀಳ್ಯದೆಲೆ ಅಂಗಡಿಗೆ ಬಂದಿದ್ದು. ಅವರು ಒಂದು ಇಪ್ಪತ್ತು ವರ್ಷದಿಂದ ಈ ವೀಳ್ಯದೆಲೆನ ಮಾಡ ಮಾರ್ತಾ ಇದ್ದಾರೆ. ಇವ್ರಿಗೆ ಇದೊಂದು ಸ್ಟಾಲ್ ಕೊಟ್ಟಿದ್ದಾರೆ. ಇವ್ರ ಅಜ್ಜಿಯವ್ರು ಮಾಡ್ದ ಮಾರ್ತಾ ಇದ್ರಂತೆ. ಅದರ ನಂತರ ಇವರು ಮಾರ್ತಾ ಇದ್ದಾರೆ ಇಪ್ಪತ್ತು ವರ್ಷದಿಂದ. ಈ ವೀಳ್ಯದೆಲೆ ಇದೊಂದು ಸೀಸನ್ ಇದ್ದಾಗ ಹೋಗುತ್ತೆ. ಮದುವೆ ಸಮ ಸಮಾರಂಭಗಳು ಮತ್ತು ಇವೆಲ್ಲ ಇದ್ದಾಗ ಹೆಚ್ಚಿಗೆ ಖಾಲಿ ಆಗುತ್ತೆ. ಸಮಾರಂಭಗಳು ಇಲ್ಲ ಅಂತಂದರೆ, ಹಬ್ಬಗಳಿಲ್ಲ ಅಂತಂದರೆ ಸ್ವಲ್ಪ ಡಲ್ ಇರುತ್ತೆ ಅಂತ ಅವರೊಂದು ವ್ಯಾಪಾರದ ಒಂದು ಮಾಹಿತಿನ ತಿಳಿಸ್ಕೊಟ್ರು ನಮಗೆ. ಅವ್ರಿಗೆ ಧನ್ಯವಾದನ ಹೇಳಿ ಮುಂದೆ ಅಂಗಡಿಗಳನ್ನ ನೋಡೋಣ ಬನ್ನಿ ಸ್ನೇಹಿತರೆ. Thank you. ಅಲ್ಲಿ ಅಲ್ಲಿ ಪೂಜೆ ಸಾಮಾನು ಅಂಗಡಿಗಳು ಈ ಕಡೆ ಸ್ಟಾರ್ಟ್ ಆದರೆ ಇವೆಲ್ಲ ಪೂಜೆ ಸಾಮಾನು ಅಂಗಡಿಗಳು ನಮ್ಗೆ ಏನು ಬೇಕೆಲ್ಲ ಸಿಗುತ್ತೆ.
ಇಲ್ಲಿ ನೋಡಿ, ಇಲ್ಲೊಂದು ವೀಳ್ಯದೆಲೆ ಮಾರ್ತಾ ಇದ್ದಾರೆ. ಅವರು ಪಾಪ ವಯಸ್ಸಾದವರು, ಆ ಯಜಮಾನ್ರು ಅವರು. ಅವ್ರನ್ನೂ ಒಂದ್ಸರಿ ಮಾತಾಡ್ಸೋಣ. ಅವ್ರ ಹೆಸರೇನು, ಎಷ್ಟು ವರ್ಷದಿಂದ ಈ ಒಂದು ವೀಳ್ಯದೆಲೆನ, ಮೈಸೂರು ವೀಳ್ಯದೆಲೆನ ಮಾರ್ತಾವ್ರೆ, ಅವ್ರದ್ದೇನು ಎಷ್ಟು ವರ್ಷ ಅನುಭವ ಇದೆ, ಅದನ್ನೆಲ್ಲ ಕೇಳೋಣ ಬನ್ನಿ ಸ್ನೇಹಿತರೆ. ನೀವು ಅನುಭವ ಇದೆ ಎಷ್ಟು ವರ್ಷ ಇಲ್ಲಿಂದ?
ಹಲೋ ಹಲೋ, ನಮ್ಮ ಹೆಸರು ಗೋಪಾಲ್ ಅಂತ.
ನಿಮ್ಮ ಹೆಸರು ಹೇಳಿ.
ನಾವು ಈ ದೇವರಾಜ ಮಾರ್ಕೆಟಲ್ಲಿ ಹೆಚ್ಚು ಕಡಿಮೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿಯಿಂದ ವ್ಯಾಪಾರ ಮಾಡ್ತಾಯಿದ್ದೀನಿ. ಹೆಚ್ಚು ಕಡಿಮೆ ನಲವತ್ತೈವತ್ತು ವರ್ಷ ಆಗಿದೆ ದುಡಿತಾ ಇದ್ದೀನಿ. ಆದರೆ ನಾವು ಈ ವ್ಯಾಪಾರದಲ್ಲಿ ನಾವು ಇದೇ ಇದೊಂದು ಬಿಟ್ಟರೆ ಬೇರೆ ಬಿಸ್ನೆಸ್ ಕಲ್ತಿರಲಿಲ್ಲ. ಮುಂದೆ ಈ ದೇವರೇ ಏನೋ ಅಷ್ಟೇ ಇಷ್ಟೇ ಕೊಡ್ತಾನೆ ನಮ್ಗೆ. ಮೇ ಇಲ್ಲಿ ಮನೆಯದು ವ್ಯಾಪಾರ, ನಮ್ಮ ಮನೆ ಮೇಂಟೈನ್ ಸಾಕಾಗಿಲ್ಲ. ಮನೆ ಬಾಡಿಗೆ ಕಟ್ಟಬೇಕು, ಮಕ್ಕಳು ಓದಿಸ್ಬೇಕು, ಫೀಸ್ ಕಟ್ಟಬೇಕು, ಸುಮಾರು ಇನ್ನೂ ಸಾಲ, ಮದುವೆ ಸಾಲಗಳು ತೀರಿಸ್ಬೇಕು. ಇದೊಂದರಲ್ಲೇ ಆಯ್ತದೆ, ಮಿಕ್ಕಿದ್ದು ಬೇರೆ ಏನು ನಮ್ಗೆ ಉದ್ಯೋಗ ಇಲ್ಲ.
ಸರ್ಕಾರದಿಂದ ಏನಾದ್ರು ಅನುದಾನ?
ಸರ್ಕಾರದಿಂದ ಏನೇನು ಕೇಳಬೇಡಿ, ಓಟ್ ಮಾತ್ರ ಕೇಳ್ತಾರೆ. ಓಟ್ ಹಾಕಿದ್ರೆ ಐವತ್ತು ರೂಪಾಯಿಯೂ ಇಲ್ಲ ಅಂತ ಸರ್ಕಾರ. ಅವ್ರಿಗೆ ಅವ್ರಿಗೆ ಓಟ್ ಹಾಕಿದ್ಮೇಲೆ ಅವ್ರಿಗೆ ಅವರ ಗದ್ದಿಗೆ ಅವ್ರಿಗೆ. ನಾವಿಲ್ಲಿ ಸಾಯೋದು ಎಷ್ಟು ಅಷ್ಟೇ ನಾವು.
ಈ ಮೈಸೂರು ಮಹಾರಾಜರಿಗೆ ನೀವು ಮಾ- ಏನು ಹೇಳಕ್ ಇಷ್ಟಪಡ್ತೀರಿ?
ಮೈಸೂರು ಮಹಾರಾಜರು ಮೈಸೂರಿಗೆ ಚಿನ್ನ ಅವರು.
ಹ್ಮ್.
ಹ್ಞೂ, ಅವ್ರು ಮೈಸೂರು ಮಹಾರಾಜ, ಅದಕ್ಕೆ ಅವ್ರ ಬಗ್ಗೆ ಹೇಳಂಗೇ ಇಲ್ಲ. ಮಹಾರಾಜರು ಚಿನ್ನ ಅವರು.
ಅವ್ರ ಬಗ್ಗೆ ಒಂದು ನಾಲ್ಕು ಮಾತು.
ಮೈಸೂರಿಗೆ ಮೈಸೂರಿಗೆ ಚಿನ್ನ, ನಾವು ಇಡೀ ಮೈಸೂರೇ ಅವ್ರದ್ದು ಹೇಳ್ಬೇಕು ಅಂದರೆ. ಹಾಂ, ಇವಾಗ ಇವಾಗ ರಾಜ ಮೈಸೂರು ರಾಜ ಇಲ್ಲಿರೋಂಥ ರಾಜ ಯಾವ ದೇಶದಲ್ಲೂ ಇಲ್ಲ. ಮೈಸೂರು ರಾಜರು ಅಂದರೆ ದೇಶ ವಿದೇಶದಿಂದ ಹುಡುಕೊಂಬರ್ತಾರೆ ಮೈಸೂರು ರಾಜ ನೋಡೋಕ್ಕೆ. ಇಂಥ ಅರಮನೆ ಎಲ್ಲಿದೆ?
ಎಲ್ಲಿ?
ಎಲ್ಲಿದೆ ಹೇಳಿ?
ಇಲ್ಲ, ಇಲ್ಲ, ಇಲ್ಲ.
ಮೈಸೂರು, ಅದಕ್ಕೆ ಮೈಸೂರು ಚಿನ್ನ ಬಂಗಾರ ಅಂತ ಕೊಂಡಾಡೋದು. ಯಾವ ಊರಿಂದ ಬಂದು ಮೈಸೂರಲ್ಲೇ ಅನುಕೂಲ, ಮೈಸೂರಲ್ಲೇ ಜಾಗ. ಇಲ್ಲಿ ನಮ್ಮವ್ರಿಗೆ ಜಾಗ ಇರೋಕ್ಕೆ ಹೊರ್ಗಡೆಯವ್ರಿಗೆ ಜಾಗ. ಮೈಸೂರು ಮೈಸೂರು ಕಿತ್ತಾಡ್ಕೊಂಬರ್ತಾರೆ. ಮೈಸೂರಿಗೆ ಮೈಸೂರು ಎಲ್ಲ ಬಂದು ಸೇರ್ಕೊತಾರೆ. ಇಲ್ಲಿ ಇರೋರಿಗೆ ಜಾಗ ಇರೋಕ್ಕಿಲ್ಲ. ಸರ್ಕಾರ ಏನು ಮಾಡ್ತದೆ? ನಾವು ಗೇಯ್ಬೇಕಾದ್ರೆ ತಿನ್ಬೇಕು. ಓಟ್ ಕೊಡೋ ದಿವಸ ಬರ್ತಾರೆ, ಮೂರು ದಿವಸ ಮಾತಾಡ್ತಾರೆ, ಏನೋ ಹೇಳ್ಬಿಡೋದ್ರೆ ಕತೆ ಮುಗ್ದು ಗೆದ್ದ ಮುಗ್ದ ಕತೆ ಮುಗಿದೋಯ್ತು ಅವ್ರದ್ದು. ಇನ್ನು ಅವರೇ ಬೇರೆ, ನಾವೇ ಬೇರೆ ಆಗೋಯ್ತು. ಐದು ವರ್ಷ ಕಟ್ಟ ಅವರೆಲ್ಲೋ ನಾವೆಲ್ಲೋ. Thanks.
ಈಗ ನಲವತ್ತು ವರ್ಷದಿಂದ ನಾನು ವೀಳ್ಯದೆಲೆ ಮಾಡ್ತಾ ಇದ್ದೀನಿ ಅಂತ ಯಜಮಾನ್ರು ಹೇಳಿದ್ರು. ಅವರ ಜೀವನದ ಸ್ಟೋರಿನ ಒಂದು ಚಿಕ್ಕದಾಗಿ ಎಳೆ ಎಳೆಯಾಗಿ ಬಿಚ್ಚಿ ಹೇಳಿದ್ರು. ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದನ ಅರ್ಪಿಸ್ತಾ ನೋಡೋಣ ಬನ್ನಿ ಸ್ನೇಹಿತರೆ, ದೇವರಾಜ ಮಾರ್ಕೆಟನ್ನು.